So welcome to SiddhashreeGK channel. So ಹಿಂದಿನ ತರಗತಿಯಲ್ಲಿ ನಾವು ಬೋಧನಾ ಸಿದ್ಧಾಂತಗಳ ಕುರಿತು ಚರ್ಚಿಸಿದ್ದೇವೆ. ಸೊ ಈ ಒಂದು ದಿನ ನಾವು ಭಾಷಾ ಬೋಧನಾ ಕಲಿಕಾ ನಿಯಮಗಳು ಅಥವಾ ತಂತ್ರಗಳ ಕುರಿತು ಅಧ್ಯಯನ ಮಾಡೋಣ. ಈ ಒಂದು ನಿಯಮಗಳಲ್ಲಿ ನಾಲ್ಕು ತತ್ವಗಳನ್ನು ನೋಡಬಹುದು: ಸಿದ್ಧತಾ ತತ್ವ, ಅನುಕರಣ ತತ್ವ, ಅಭ್ಯಾಸ ತತ್ವ ಮತ್ತು ಪುನರ್ಬಲನ. ನಾಲ್ಕು ನಿಯಮಗಳನ್ನು ನಾವು ಈ ಒಂದು ಭಾಷಾ ಬೋಧನಾ ವಿಧಾನದಲ್ಲಿ ನೋಡಬಹುದು. ಮೊದಲನೇದಾಗಿ ಮಗು ಭಾಷೆಯನ್ನು, ಯಾವುದೇ ಭಾಷೆಯನ್ನು ಮೊದಲು ಮಗು ಯಾವ ರೀತಿಯಾಗಿ ಕಲಿತದೆ ಅಂತಂದರೆ ಅನುಕರಣೆಯ ಮೂಲಕ ಕಲಿಯುತ್ತಾರೆ. ಸೊ ಈ ಒಂದು ಬೋಧನಾ ಕಲಿಕಾ ನಿಯಮಗಳ ಮೇಲೂ ಸಹ ಟಿಇಟಿಯಲ್ಲಿ ಕ್ವಶನ್ಸ್ ಕೇಳಲಾಗಿದೆ. ಸೊ ಅದಕ್ಕಾಗಿ ಇದನ್ನು ಚೆನ್ನಾಗಿ ಓದ್ಕೊಳ್ಬೇಕು. ಸೊ ಮಗು ಭಾಷೆಯನ್ನು ಅನುಕರಣೆಯ ಮೂಲಕ ಕಲಿಯುತ್ತದೆ. ಮೊದಲನೆಯ ತತ್ವ ಯಾವುದಂದರೆ ಸಿದ್ಧತಾ ತತ್ವ. ಸೊ ಸಿದ್ಧತೆ ಅಂತಂತಂದರೆ ರೆಡಿ ಇರುವುದು. ಯಾವುದೇ ಒಂದು ಮಗು ಕಲಿಬೇಕಿತ್ತಂದರೆ ಅದು ಮೆಂಟಲಿ ಸಿದ್ಧತೆ ಇದ್ದಾಗ ಮಾತ್ರ ನಾವು ಕಲಿಸಿದಾಗ ಅದು ಏನು ಮಾಡ್ತದಂತಂದರೆ ಬೇಗನೆ ಅದು ನಾವು ಹೇಳಿದಂಥ ವಿಷಯವನ್ನು ಕ್ಯಾಚ್ ಮಾಡ್ತದಂತ ಹೇಳ್ಬೋದು. ಸೊ ಈಗ ಅದು ಸಿದ್ಧತೆಯೇ ಇದ್ದಿದ್ದಿಲ್ಲ ಅಂತಂದ್ರೆ ನಾವು ಏನು ಬೋಧನೆ ಮಾಡಿದರೂ ಸಹ ಅದು ಏನು ಮಾಡ್ತದಂತಂದರೆ ಆ್ಯಕ್ಟಿವ್ ಆಗಿ ಅದು ತಗೊಳ್ಳೋದಿಲ್ಲ. ಸೊ ಈಗ ಇಲ್ಲಿ ಈ ಒಂದು ನಿಯಮವನ್ನು ಯಾರು ಫಸ್ಟ್ ಆಫ್ ಆಲ್ ಇದನ್ನು ಯಾರು ಬಳಕೆಗೆ ತಂದರು ಅಂತಂದರೆ ಅದುವೇ ಥಾರ್ನ್ಡೈಕ್. ಸೊ ಥಾರ್ನ್ಡೈಕ್ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ಅದು ಸೈಕಾಲಜಿಯಲ್ಲಿ ನಾವು ನೋಡಿರ್ತೀವಿ. ಈ ಒಂದು ಸಿದ್ಧತಾ ನಿಯಮ ಭಾಷಾ ಕಲಿಕೆಗೆ ಥಾರ್ನ್ಡೈಕ್ ಕಲಿಕಾ ನಿಯಮದ ಪ್ರಕಾರ ಸಿದ್ಧತೆ ಬೇಕು. ಈ ಒಂದು ಸಿದ್ಧತಾ ನಿಯಮ ಮೊದಲನೇದಾಗಿ ಬಳಕೆಗೆ ತಂದವರು ಥಾರ್ನ್ಡೈಕು. ಸೊ ಎರಡನೇದಾಗಿ ಮಕ್ಕಳಿಗೆ ಭಾಷಾ ಕೌಶಲ್ಯಗಳನ್ನು ಕಲಿಯಲು ಮಾನಸಿಕ, ದೈಹಿಕ ಮತ್ತು ಧನ್ಯಾಂಗಗಳ ಸಿದ್ಧತೆ ಇರಬೇಕು. ಅಂದರೆ ಮಕ್ಕಳಿಗೆ ಯಾವುದೇ ಒಂದು ಭಾಷೆ ಕಲಿಬೇಕಿತ್ತಂದರೆ ಮೊದಲನೇದಾಗಿ ಅಂದರೆ ವಿದ್ಯಾರ್ಥಿ ದೈಹಿಕ ಮತ್ತು ಮಾನಸಿಕವಾಗಿ ಏನು ಮಾಡಬೇಕಂದ್ರೆ ಸಿದ್ಧವಾಗಿರ್ಬೇಕಂತ ಹೇಳ್ಬೋದು. ನೆಕ್ಸ್ಟ್, ವಿದ್ಯಾರ್ಥಿಯಲ್ಲಿ ಮೊದಲು ಆಸಕ್ತಿ ಮೂಡಿಸಬೇಕು. ಅಂದರೆ ನಾವು ಯಾವುದೇ ಒಂದು ವಿಷಯಗಳನ್ನು ಮಕ್ಕಳಿಗೆ ಬೋಧಿಸುವಾಗ ಮಕ್ಕಳಿಗೆ ನಾವು ಅಂದರೆ ಅವರಲ್ಲಿ ಫಸ್ಟ್ ಆಫ್ ಆಲ್ ಆಸಕ್ತಿ ಇರಬೇಕು. ಅಂತಂದರೆ ಆಸಕ್ತಿ ಭೀ ಇರಬೇಕು ಮತ್ತು ಸಿದ್ಧತೆ ಇರಬೇಕು. ಆ ರೀತಿ ನಾವು ಮಾಡಬೇಕಿತ್ತಂದರೆ ನಾವು ಅವರಿಗೆ ಮೊದಲೇ ಮೋಟಿವೇಶನ್ ಅಂತಂದರೆ ಅಭಿಪ್ರೇರಣಾ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಅವರಿಗೆ ವಿವಿಧ ಚಟುವಟಿಕೆ ಮತ್ತು ಆಟ ಆಡಿಸೋದ್ರ ಮೂಲಕ, ಹಾಡು ಹಾಡಿಸೋದ್ರ ಮೂಲಕ ಈ ರೀತಿಯಾಗಿ ಅವರಿಗೆ ನಾವು ಫಸ್ಟ್ ಆಸಕ್ತಿ ಮೂಡಿಸಿ ತದನಂತರ ಅವರಿಗೆ ಏನು ಮಾಡಬೇಕಂದ್ರೆ ಪಾಠದೆಡೆಗೆ ಗಮನ ಸೆಳೆಯಬೇಕು. ಉದಾಹರಣೆಗೆ ಏನು ಮಾಡಬೇಕಂದ್ರೆ ಈಗ ಕನ್ನಡ ಪಾಠ ಹೇಳಬೇಕಿತ್ತಂದರೆ ಚಾರ್ಟ್ಗಳನ್ನು ಮತ್ತು ವರ್ಣಮಾಲೆ ಚಿತ್ರಪಟಗಳು ಅಂದರೆ ವಿವಿಧ ಕಲರ್ಫುಲ್ಲಾಗಿರುವಂತೆ ಅವ್ರಿಗೆ ನೋಡಿದಾಗೆ ಅವ್ರಿಗೆ ಪಾಠದ ಕಡೆಯೇ ಗಮನ ಬರ್ಬೇಕು. ಆ ರೀತಿಯಾಗಿ ನಾವು ಏನು ಮಾಡಬೇಕಂದ್ರೆ ಈ ಒಂದು ಚಿತ್ರಪಟಗಳನ್ನು ರೆಡಿ ಮಾಡ್ಕೊಂಡಿರಬೇಕು. ಈ ರೀತಿಯಾಗಿ ಬಳಕೆ ಮಾಡೋದ್ರಿಂದ ಅವ್ರು ಏನು ಮಾಡ್ತಾರೆ, ಕಲಿಕೆಗೆ ಸಿದ್ಧಗೊಳ್ತಾರೆ ಮತ್ತು ಅವರಿಗೆ ಆಸಕ್ತಿ ಫಾಸ್ಟಾಗಿ ಬರ್ತದಂತ ಹೇಳ್ಬೋದು. ಸೊ ಇದು ಮೊದಲನೇ ನಿಯಮ, ಯಾವುದಂದರೆ ಸಿದ್ಧತಾ ನಿಯಮ. ಸೊ ಎರಡನೇದಾಗಿ ಅನುಕರಣೆ ನಿಯಮ. ಸೊ ಮೊದಲನೇದು ಸಿದ್ಧತೆ ನಿಯಮ ಇದ್ದರೂ ಕೂಡ ಮಕ್ಕಳಿಗೆ ಈಗ ಎಕ್ಸಾಮ್ನಲ್ಲಿ ಏನು ಕೇಳ್ತಂದ್ರೆ ಅದು ಕಲಿಕೆ ಯಾವುದರಿಂದ ಪ್ರಾರಂಭವಾಗಿ ಯಾವುದರಿಂದ ಬಲಗೊಳ್ಳುತ್ತದೆ ಅಂತ ಕೇಳ್ತಾರೆ. ಅಂದರೆ ಫಸ್ಟ್ ಆಫ್ ಆಲ್ ಈಗ ನಾವು ಸಿದ್ಧತೆ ಅಂತ ಹೇಳಿದ್ರು ಸಹ ಮಗು ಭಾಷೆ ಕಲಿಬೇಕಿತ್ತಂದರೆ ಅನುಕರಣೆ ಮೂಲಕನೇ ಕಲಿತದೆ. ಸೊ ಎರಡನೇ ನಿಯಮ ಯಾವುದು? ಅನುಕರಣ ನಿಯಮ. ಸೊ ಇದು ಮಕ್ಕಳ ಸಹಜ ಗುಣವಾಗಿದೆ. ಯಾವುದೇ ಒಂದು ಮಕ್ಕಳು ಕೂಡ ನಾವು ಸ್ಕೂಲಲ್ಲಿ ಶಿಕ್ಷಕರು ಏನು ಮಾಡ್ತೀವಿ ಅದು ಮಕ್ಕಳು ಬೇಗನೆ ಅನುಕರಣೆ ಮಾಡಿ ಕಲಿತಾರೆ. ಮನೆಯಲ್ಲಿ ಕೂಡ ತಾಯಿದೇರು ಮತ್ತು ಅಕ್ಕಂದಿರು ಏನು ಮಾಡ್ತಾರೆ ಅದು ನೋಡಿ ತಂಗಿಯರು ಕಲಿತಾರೆ. ಅದೇ ರೀತಿ ಯಾವುದೇ ಒಂದು ಭಾಷೆ ಸಹ ಮಕ್ಕಳು ಏನು ಮಾಡ್ತಾರೆ ಅಂದರೆ ಅನುಕರಣೆ ಮೂಲಕ ಬೇಗನೆ ಕಲಿತಾರಂತ ಹೇಳ್ಬೋದು. ಸೊ ಭಾಷೆ ಕಲಿಕೆಯು ಅನುಕರಣ ಮೂಲಕ ಪ್ರಾರಂಭವಾಗುವುದು, ಇದು ನೆನಪಿನಲ್ಲಿ ಇಕ್ಕೋಬೇಕು. ಸೊ ಭಾಷೆ ಯಾವುದರ ಮೂಲಕ ಪ್ರಾರಂಭವಾಗ್ತದಂದರೆ ಅನುಕರಣೆಯ ಮೂಲಕ. ಉದಾಹರಣೆಗೆ ಮಗು ತಾಯಿ ಮಾತೃಭಾಷೆಯನ್ನು ಅನುಕರಣೆ ಮಾಡಿ ಕಲಿಯುವುದು. ಸೊ ಮನೆಯಲ್ಲಿ ನಾವು ಯಾವ ಭಾಷೆ ಮಾತಾಡ್ತೀವಿ ಅದನ್ನು ಮಗು ಅನುಕರಣೆ ಮಾಡಿ ಬೇಗನೆ ಕಲಿತದಂತ ಹೇಳ್ಬೋದು. ಉತ್ತಮ ಭಾಷೆಯನ್ನು ಕಲಿಯಲು ಮಗುವಿಗೆ ಶಾಲೆಯಲ್ಲಿ ಹಾಗೂ ಮನೆಯಲ್ಲಿ ಉತ್ತಮ ಭಾಷಾ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಆಲ್ರೆಡಿ ನಾ ಹೇಳ್ದೆ, ಒಂದು ಮಗು ಒಂದು ಭಾಷೆ ಮತ್ತು ಒಂದು ಉತ್ತಮ ಪರಿಸರ ಮೂಡಬೇಕಿತ್ತಂದರೆ ನಾವು ಅದನ್ನು ನಮ್ಮ ಮನೆಯಲ್ಲಿ ಫಸ್ಟ್ ಆಫ್ ಆಲ್ ಅದನ್ನು ನಾವು ಮಾತಾಡ್ತಿರ್ಬೇಕು ಮತ್ತು ನಮ್ಮ ಮನೆ ಸುತ್ತಮುತ್ತಲಿನ ಪರಿಸರ ಕೂಡ ಆ ರೀತಿಯಾಗಿ ನಿರ್ಮಾಣ ಮಾಡೋದ್ರ ಮೂಲಕ ಮಕ್ಕಳು ಅನುಕರಣೆ ಮೂಲಕ ಯಾವುದೇ ಒಂದು ಕಲಿಕೆ ಕೂಡ ಫಾಸ್ಟಾಗಿ ಕಲಿತಾರಂತ ಹೇಳ್ಬೋದು. ನೆಕ್ಸ್ಟ್ ಬರುವುದು ಅಭ್ಯಾಸ ನಿಯಮ. ಸೊ ಮೊದಲನೇದು ಸಿದ್ಧತೆ ನಿಯಮ, ಅಂದರೆ ಮಕ್ಕಳು ಸಿದ್ಧತೆ ಇರಬೇಕು. ಎರಡನೇದು ಯಾವುದೇ ಒಂದು ಭಾಷೆ ಕಲಿಬೇಕಿದ್ರೆ ಫಸ್ಟ್ ಅನುಕರಣೆ ಮೂಲಕ ಕಲಿತಾರೆ. ಈಗ ಮೂರನೇ ನಿಯಮ ಅಭ್ಯಾಸ ನಿಯಮ. ಭಾಷೆಯು ಅನುಕರಣೆಯಿಂದ ಪ್ರಾರಂಭವಾಗಿ ಅಭ್ಯಾಸದ ಮೂಲಕ ಗಟ್ಟಿಗೊಳ್ಳುವುದು. ಸೊ ಈ ಒಂದು ಸೆಂಟೆನ್ಸ್ನಲ್ಲೇ ಕ್ವಶನ್ ಕೇಳಿದೆ, ಅಂದರೆ ಭಾಷೆಯು ಯಾವುದರಿಂದ ಪ್ರಾರಂಭವಾಗಿ ಯಾವುದರಿಂದ ಗಟ್ಟಿಗೊಳ್ಳುತ್ತದೆ ಅಂದರೆ ಅನುಕರಣೆಯಿಂದ ಪ್ರಾರಂಭವಾಗಿ ಅಭ್ಯಾಸದ ಮೂಲಕ ಅದೇನು ಮಾಡ್ತದೆ ಅಂದರೆ ಗಟ್ಟಿಗೊಳ್ತದೆ. ಅಂದರೆ ಯಾವುದೇ ಒಂದು ಭಾಷೆಯಲ್ಲಿ ಯಾವುದೇ ಒಂದು ವಿಷಯ ಆಗಲಿ ನಾವು ಪುನಃ ಪುನಃ ಅದು ಕಲ್ಕೋತಾ ಹೋದ್ರಲ್ಲಿ ಏನಾಗ್ತದೆ ಅಂತಂದರೆ ಆ ವಿಷಯ ಏನಾಗ್ತದೆ ಗಟ್ಟಿಗೊಳ್ತದೆ. ಅಂದರೆ ಯಾವ್ಯಾವ ವಿಷಯವನ್ನು ನಾವು ಒಂದು ಬಾರಿ ಓದಿದಾಗ ಅದು ನಮ್ಮದು ಮೈಂಡ್ನಲ್ಲಿ ಇರೋಂಗಿಲ್ಲ. ನಾವು ಅದು ಪುನಃ ಪುನಃ ರಿಪೀಟ್ ಮಾಡಿದಾಗ ಏನಾಗ್ತದೆ ಅಂತಂದರೆ ಅಭ್ಯಾಸ ಮಾಡಿದಾಗ ಏನಾಗ್ತದೆ ಅಂದರೆ ಸೊ ಅದು ಏನಾಗ್ತದೆ ಅಂದ್ರೆ ನಮ್ಮ ಮೈಂಡ್ನಲ್ಲಿ ಫಿಕ್ಸ್ ಆಗ್ತದೆ. ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅನ್ನೋ ಹಾಗೆ ಯಾವುದೇ ಒಂದು ವಿಷಯವನ್ನು ನಾವು ಪ್ರಾಕ್ಟೀಸ್ ಭಾಳ ಮಾಡಿದಾಗ ಅದು ಏನಾಗ್ತದೆ ಅಂದ್ರೆ ಫಿಕ್ಸ್ಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅನುಕರಣೆಯು ಯಾಂತ್ರಿಕವಾಗಿ ಮುಂದುವರಿಬಾರ್ದು, ಅಂದ್ರೆ ನಾವು ಯಾಂತ್ರಿಕವಾಗಿ ರಟ್ಟ ಹೊಡಿಬಾರ್ದು. ಅಂದರೆ ಅದನ್ನು ಏನು ಮಾಡಬೇಕು ನಾವು ಆ ರೀತಿ ಅಂದರೆ ಅದರ ಅರ್ಥ ತಿಳ್ಕೊಂಡು ನಾವು ಓದೇವಂದರೆ ಯಾವುದೇ ವಿಷಯ ಆಗಲಿ ಅದು ಏನು ಮಾಡ್ತದೆ ಭಾಳ ದಿನಗಳವರೆಗೆ ಅದೇನು ಮಾಡ್ತದೆ ಗಟ್ಟಿಗೊಳ್ತದೆ ಅಂತ ಹೇಳ್ಬೋದು. ಸೊ ಅದು ಯಾವುದೇ ಒಂದು ಅನುಕರಣೆಯಲ್ಲಿ ಓದುವುದೇ ಆಗಲಿ ಯಾಂತ್ರಿಕವಾಗಿ ಯಾವಾಗ ಭೀ ಮುಂದುವರಿಬಾರ್ದು.
ಮತ್ತು ಭಾಷಾ ಕೌಶಲ್ಯಗಳಾದ ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ ಮತ್ತು ಬರಹಗಾರಿಕೆ ಈ ಕೌಶಲ್ಯಗಳು ಅನುಕ್ರಮ ಮತ್ತು ಅಭ್ಯಾಸ ತತ್ವಗಳ ಮೂಲಕವೇ ಗಟ್ಟಿಗೊಳ್ಳುವುದು. ಅಂತಂದ್ರೆ ಈಗ ಮಕ್ಕಳಿಗೆ ಆಲಿಸುವಿಕೆ ಮತ್ತು ಮಾತುಗಾರಿಕೆ, ಓದು ಇವೆಲ್ಲ ಕೌಶಲ್ಯಗಳು ಬಂದ ನಂತರ ಇವು ಯಾವುದರ ಮೂಲಕ ಗಟ್ಟಿಗೊಳ್ತದೆ ಅಂತಂದರೆ ಅಭ್ಯಾಸ. ಅಂದರೆ ಪುನಃ ಪುನಃ ನಾವು ಓದುವುದು, ಪುನಃ ಪುನಃ ನಾವು ಮಾತುಗಾರಿಕೆಯಲ್ಲಿನ ದೋಷಗಳನ್ನು ಪರಿಹಾರ ಮಾಡ್ಕೋಬೇಕಿತ್ತಂದ್ರೆ ಏನು ಮಾಡಬೇಕಂದ್ರೆ ನಾವು ಜಾಸ್ತಿಯಾಗಿ ಅಭ್ಯಾಸ ಅಂದರೆ ಸ್ಟಡಿ ಮಾಡೋದ್ರ ಮೂಲಕ ಇದೇನು ಮಾಡಬೇಕಂದ್ರೆ ಗಟ್ಟಿಗೊಳಿಸಬಹುದು. ಸೊ ನೆಕ್ಸ್ಟ್ ಒನ್ನು, ಅಭ್ಯಾಸಗಳು ನಿರಂತರ ಹಾಗೂ ಕ್ರಮಬದ್ಧವಾಗಿರಬೇಕು. ಅಂದರೆ ಯಾವುದೇ ಒಂದು ವಿಷಯವನ್ನು ನಾವು ಕ್ರಮಬದ್ಧವಾಗಿ ಮತ್ತು ಕಂಟಿನ್ಯೂಯಸ್ ಆಗಿ ಓದ್ದೇವು ಅಂದ್ರೆ ಅದು ಅಲ್ಲಿ ಕಂಟಿನ್ಯೂಯಸ್ ಆಗಿ ಓದೋದ್ರಿಂದ ಅದೇನಾಗ್ತದೆ ಅಂತಂದ್ರೆ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿ ಗಟ್ಟಿಗೊಳ್ತದೆ ಅಂತ ಹೇಳ್ಬೋದು. ನಾವು ಒಂದಿನ ಬಿಟ್ಟು 10 ದಿನ ಓದ್ದೇವು ಅಂದ್ರೆ ಅದು ಯಾವುದೇ ಕಾರಣಕ್ಕೂ ನಮ್ಮ ಮೈಂಡ್ನಲ್ಲಿ ಫಿಕ್ಸ್ ಆಗಿರೋಂಗಿಲ್ಲ. ಮತ್ತು ಒಂದು ಕ್ರಮಬದ್ಧ ರೀತಿಯಲ್ಲಿ ಓದುವುದರಿಂದ ನಮಗೆ ಒಂದು ವಿಷಯಕ್ಕೆ ಇನ್ನೊಂದು ವಿಷಯಕ್ಕೂ ಲಿಂಕ್ ಇರುವುದರಿಂದ ಅಲ್ಲೇನಾಗ್ತದಂತೆ ಈಸಿಯಾಗಿ ನಾವು ತಿಳ್ಕೊತಾ ಹೋಗ್ಬೋದು. ನೆಕ್ಸ್ಟ್ ಬರೋದು ಮತ್ತು ಇನ್ನೊಂದು ಪಾಯಿಂಟು ಅಭ್ಯಾಸದಲ್ಲಿ ಇಲ್ಲಿ ಶಿಕ್ಷಕರು ಮಕ್ಕಳಿಗೆ ಭಾಷಾ ಚಟುವಟಿಕೆಗಳನ್ನು ನೀಡಿ ಭಾಷಾ ಕೌಶಲ್ಯವನ್ನು ಗಟ್ಟಿಗೊಳಿಸಬೇಕು. ಮತ್ತು ನಾವು ಬರೀ ನಾವು ಹೇಳೋದ್ರ ಮೂಲಕ ಮಕ್ಕಳು ಜಲ್ದಿ ಆ್ಯಕ್ಟಿವ್ ಆಗಂಗಿಲ್ಲ. ನಾವು ಅವರಿಗೆ ಮತ್ತು ಚಟುವಟಿಕೆ ಮೂಲಕ ಯಾವುದೇ ಕೌಶಲ್ಯಗಳನ್ನು ಹೇಳೋದ್ರಿಂದ ಅಲ್ಲೇನಾಗ್ತದಂದ್ರೆ ಅವರು ಬೇಗನೆ ಕಲಿತು ಆ ಒಂದು ಚಟುವಟಿಕೆಗಳನ್ನು ಅವ್ರು ಏನು ಮಾಡ್ತಾರೆ ಅಂದ್ರೆ ಗಟ್ಟಿಗೊಳಿಸ್ಕೊತಾರೆ ಅಂತ ಹೇಳ್ಬೋದು. ಸೊ ಕೊನೆಯದಾಗಿ ನಾಲ್ಕನೇ ತತ್ವ ಯಾವುದು ಅಂದರೆ ಪುನರ್ಬಲನ. ಈ ಒಂದು ಪುನರ್ಬಲನ ನಿಯಮ ಬಳಕೆ ತಂದವರು ಯಾರಂದರೆ BF Skinner. So ಮೊದಲನೇದು ಸಿದ್ಧತೆ ತಂದವರು ಥಾರ್ನ್ಡೈಕು, ಸೊ ಪುನರ್ಬಲನ ತಂದವರು ಸ್ಕಿನ್ನರ್. ಸೊ ಪುನರ್ಬಲನ ಅಂತಂದರೆ ಏನು? ರೀಇನ್ಫೋರ್ಸ್ಮೆಂಟ್ ಅಂದರೆ ನಾವು ಯಾವುದೇ ಒಂದು ವಿಷಯವನ್ನು ಮಕ್ಕಳಿಗೆ ಕ್ವಶನ್ ಕೇಳೋದಾಗಲಿ ಅಥವಾ ಏನೇ ಒಂದು ನಾವು ಅವರಿಗೆ ಒಂದು ವಿಷಯದ ಬಗ್ಗೆ ಕೇಳಿದಾಗ ಅವ್ರಿಗೆ ನಾವು ಈಗ ಅವ್ರು ತಪ್ಪೇ ಹೇಳಿ ಕರೆಕ್ಟ್ ಹೇಳಿ, ನಾವು ಅವ್ರು ತಪ್ಪು ಹೇಳಿದ್ರು ಸಹ ಗುಡ್, ವೆರಿ ಗುಡ್, ಓಕೆ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಈ ಥರ ನಾವು ಪುನರ್ಬಲ ನೀಡುವುದರಿಂದ ಅವ್ರೇನು ಮಾಡ್ತಾರೆ ಅಂದ್ರೆ ಕಲಿಕೆಯನ್ನು ಸ್ಥಿರಗೊಳಿಸ್ತಾರೆ. ಮತ್ತು ಪುನರ್ಬಲನ ಅಂದ್ರೆ ರಿಪಿಟೇಷನ್, ರಿಪೀಟ್ ಮಾಡೋದ್ರಿಂದ ಸಹ ಅವ್ರ ಬಳಿ ಏನಾಗ್ತದಂತ ಕಲಿಕೆ ಗಟ್ಟಿಗೊಳ್ತದಂತ ಹೇಳ್ಬೋದು. ಇಲ್ಲಿ ಶಿಕ್ಷಕರು ಹಾಗೂ ಪೋಷಕರು ಭಾಷೆ ಕಲಿಕೆ ಬಗ್ಗೆ ಪುನರ್ಬಲನ ಮಕ್ಕಳಿಗೆ ನೀಡಬೇಕು. ಇದರಿಂದ ಸರಿಯಾದ ಭಾಷೆ ಕಲಿಯಲು ಸಹಾಯಕವಾಗ್ತದೆ ಅಂತ ಹೇಳ್ಬೋದು. ಅಂದರೆ ಮನೆಯಲ್ಲಿ ಮತ್ತು ಪೋಷಕರು ಮತ್ತು ಶಾಲೆ ಶಿಕ್ಷಕರು ಯಾವುದೇ ವಿಷಯಗಳನ್ನು ರಿಪಿಟೇಷನ್ ಅಥವಾ ಪುನರ್ಬಲನದ ಮೂಲಕ ಕಲಿಸುವುದರಿಂದ ಅಲ್ಲಿ ಏನಾಗ್ತದೆ ಅಂದರೆ ಮಕ್ಕಳಿಗೆ ಬೇಗನೆ ಕಲಿಯಲು ಸಹಾಯಕವಾಗ್ತದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಮೊದಲನೇ ತತ್ವ ಸಿದ್ಧತೆ ಇರಬೇಕು. ಎರಡನೇದು ಭಾಷೆ ಕಲಿಕೆಯ ಮೂಲಕ ಯಾವ ಅಂದರೆ ಅನುಕರಣೆ ಯಾವುದರಿಂದ ಗಟ್ಟಿಗೊಳ್ತದ ಅಭ್ಯಾಸ. ನಾಲ್ಕನೇದು ಪುನರ್ಬಲನ, ಇದನ್ನು ಬಳಕೆಗೆ ತಂದರು BF Skinner. Next last one ಒಂದು ಕ್ವಶನ್ ಕೇಳ TET 2014ರಲ್ಲಿ.
ಸೊ ಭಾಷೆ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷೆ ಬೋಧನೆಯ ಈ ತತ್ವಗಳಿಂದ. ಒಂದನೇ ಆಪ್ಷನ್ಸು ಸಿದ್ಧತಾ ಮತ್ತು ಅಭ್ಯಾಸ ತತ್ವ, ಅನುಕರಣ ಮತ್ತು ಪುನರ್ಬಲನ, ಮೂರನೇ ಸಿದ್ಧತಾ ಅಥವಾ ಅನುಕರಣ, ನಾಲ್ಕನೇದು ಅನುಕರಣ ಅಥವಾ ಅಭ್ಯಾಸ. ನಾ ಆಲ್ರೆಡಿ ಹೇಳೀನಿ, ಯಾವುದೇ ಒಂದು ಭಾಷೆಯು ಅನುಕರಣದಿಂದ ಪ್ರಾರಂಭವಾಗಿ ಎಲ್ಲಿ ಗಟ್ಟಿಗೊಳ್ತದೆ ಅಂತಂದರೆ ಅಭ್ಯಾಸದವರೆಗೆ ಏನು ಮಾಡ್ತದೆ ಅಂದ್ರೆ ಗಟ್ಟಿಗೊಳ್ತದೆ. ಸೊ ಇಲ್ಲಿ ಆಪ್ಷನ್ಸ್ ನಂಬರ್ ಯಾವ್ದು ಕರೆಕ್ಟು? ಆಪ್ಷನ್ಸ್ ನಂಬರ್ 4 ಕರೆಕ್ಟ್ ಅಂತ ಹೇಳ್ಬೋದು. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. Thank you.